ಹಾಗೂ ಮುದೋಳದ ಒಟ್ಟು ನೂರ ಹದಿಮೂರು ಎಕರೆಗಿಂತಲೂ ಹೆಚ್ಚಿಗೆ ಸಿ ಬಿ ಎಸ್ ಟಿಸ್ ಸುಟ್ಟುದರಿಂದ ಇವತ್ತು ಹಾನಿಯಾಗಿದೆ ರೈತರು ನಾನೆಲ್ಲವನ್ನು ನೋಡಿದೆ ಅಧಿಕಾರಿ ಮಿತ್ರರು ಎಲ್ಲರೂ ಬಂದಿರು ಜಿಲ್ಲಾಧಿಕಾರಿಗಳು ಎಸ್ ಪಿ ಅವರು ಅಗ್ರಿಕಲ್ಚರ್ ಆಫೀಸರು ಅವರು ಎಸ್ಕಾಂಬರು ಎಲ್ಲರೂ ಬಂದು ನಾವು ನೋಡಿದ್ದೀವಿ ಇದಕ್ಕೆ ನಾವು ಫ್ಯಾಕ್ಟ್ರಿಗಳಲ್ಲಿ ವಿನಂತಿ ಮಾಡ್ಕೋತೀವಿ ಇಪ್ಪತ್ತೈದು ಪರ್ಸೆಂಟ್ ಅವ್ರು ಕಟ್ ಮಾಡಬೇಡಿ ಕಡಿಮೆ ಮಾಡಿ ಹಾಗೆ ಅಂತೇಳಿ ಹಾಗೂ ಪವರ್ ಡಿಪಾರ್ಟ್ಮೆಂಟಿಂದ ಏನು ತೊಂದರೆ ಆಗಿದೆ ಇದನ್ನು ಕೊಡಲಿಕ್ಕೆ ನಾವು ಅವ್ರಿಗೆ ಸಲಹೆ ಕೊಡೋದಲ್ಲ ಕಾನೂನಾತ್ಮಕವಾಗಿ ಏನೇನು ಕೊಡಬೇಕು ಅದನ್ನು ರೈತರಿಗೆ ಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಭಾಳ ನೋವಿನ ಸಂಗತಿ ಹನ್ನೆರಡು ತಿಂಗಳ ರೈತ ಗೌರ್ ಸುರಿಸಿ ಇಲ್ಲೇನೋ ನನಗೆ ಹಣ ಬರ್ತಿದೆ ನಾನು ಕಬ್ಬನ್ನು ಫ್ಯಾಕ್ಟ್ರಿಗೆ ಕಳಿಸ್ತೀನಿ ಅಂತಕ್ಕಂಥ ವೇಳೆಯಲ್ಲಿ ಬೆಂಕಿ ಹೆಚ್ಚಿದಾಗ ಅವ್ರ ನೋವಿಗೆ ಸರ್ಕಾರ ಸ್ಪಂದಿಸದೆ ಇದ್ದರೆ ತಪ್ಪಾಗ್ತದೆ ಏನೇನು ಸಾಧ್ಯ ಇದೆ ಅನ್ನೋ ನಾವು ಮಾಡಲಿಕ್ಕೆ ಆಲ್ರೆಡಿ ಎಲ್ಲ ಸುಗರ್ ಶುಗರ್ ಅವ್ರ ನಾವು ಡಿ ಸಿ ಅವರು ನಿನ್ನೆನೇ ಹೇಳಿದ್ದೀವಿ ನಾನು ಅದ್ರ ಮೂಲಕ ಅಂದಾಜು ಒಂದು ಐವತ್ತು ಗ್ಯಾಂಗ್ಗಳು ಇವತ್ತಿಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ನಾಳೆ ಅನ್ನೋದ್ರಲ್ಲೇ ಎಲ್ಲವೂ ಕಬ್ಬನ್ನು ಸಾಗಣೆ ಮಾಡಿ ಫ್ಯಾಕ್ಟ್ರಿ ಕಳಿಸ್ತಕ್ಕಂಥ ವ್ಯವಸ್ಥೆ ನಾವು ಮಾಡಿದ್ದೀವಿ ಹೀಗೆ ನನಗೆ ಭಾಳ ನೋವು ಅನ್ನಿಸ್ತದೆ ರೈತ ತನ್ನ ಗಾಳಿಯಿಂದ ದುಡಿದಂಥ ಇವತ್ತು ಕಬ್ಬು ನಾಶ ಆಗುತ್ತೆ ತನ್ನ ಕಣ್ಮುಂದೆ ನೋಡ್ತಕ್ಕಂಥ ಅಂದಾಜು ಐವತ್ತು ಸಾವಿರ ಟನ್ ಇವತ್ತು ನಾಶ ಆದದ್ದು ನೋಡಿದರೆ ರೈತನಿಗೆ ತುಂಬ ಹಾನಿಯಾಗಿದೆ ಏನೇನು ಸಾಧ್ಯ ಐತೋ ಅದನ್ನ ನಾನು ಅಧಿಕಾರಿಗಳಿಗೆ ಫ್ಯಾಕ್ಟ್ರಿ ಜೊತೆ ಮಾತನಾಡಿ ಎಷ್ಟು ಸಾಧ್ಯ ಐತೋ ಅಷ್ಟನ್ನ ರೈತರಿಗೆ ಸಹಾಯ ಮಾಡ್ತಕ್ಕಂಥ ಕೆಲ್ಸ ಫ್ಯಾಕ್ಟ್ರಿ ಅವರು ಇಲ್ಲೇ